ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇಂದು ನಾನು ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ಪಾರ್ವತಿ ಪರಶಿವನನ್ನು ಪಡೆದುಕೊಂಡು ಹೇಗೆ ಮಹಾಗೌರಿಯಾದಳು ಅನ್ನುವಂತಹ ರೋಚಕ ಕಥೆನ ನಾನಿವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಇಂತಹ ಧಾರ್ಮಿಕ ಹಲವಾರು ಕಥೆಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಪುರಾಣ ಕಾಲದಲ್ಲಿ ದಕ್ಷ ಪ್ರಜಾಪತಿಯ ಮಗಳಾಗಿ ಜನಿಸಿದಂತಹ ಸತೀದೇವಿಯು ತಾನು ಇಷ್ಟಪಟ್ಟು ದಕ್ಷ ಪ್ರಜಾಪತಿಯ ಒಪ್ಪಿಗೆ ಇಲ್ಲದೆ ಪರಮೇಶ್ವರನನ್ನು ಮದುವೆಯಾಗ್ತಾಳೆ. ಇದರಿಂದ ದಕ್ಷ ಪ್ರಜಾಪತಿಗೆ ತನ್ನ ಮಗಳ ಮೇಲೆ ಬಹಳ ಕೋಪ ಇರುತ್ತೆ. ಒಮ್ಮೆ ದಕ್ಷ ಪ್ರಜಾಪತಿಯು ದೇವತೆಗಳನ್ನೆಲ್ಲ ಕರೆದು ಯಜ್ಞ ಯಾಗಾದಿಗಳನ್ನು ಏರ್ಪಡಿಸಿರ್ತಾನೆ. ಆದರೆ ಪರಮೇಶ್ವರ ಮತ್ತು ಸತಿಯನ್ನು ಮಾತ್ರ ದಕ್ಷ ಪ್ರಜಾಪತಿಯು ಕರೆಯೋದಿಲ್ಲ. ವಿಷಯವನ್ನು ತಿಳಿದಂತಹ ಸತೀದೇವಿಗೆ ತವರಿಗೆ ಹೋಗಬೇಕೆಂದು ಬಹಳ ಆಸೆ ಆಗುತ್ತೆ. ಆಗ ಅವಳು ಬೇಡ ಎಂದರೂ ಕೂಡ ಪರಶಿವನ ಮಾತನ್ನು ಮೀರಿ ದಕ್ಷ ಪ್ರಜಾಪತಿಯ ಯಜ್ಞಕ್ಕೆ ಆಗಮಿಸ್ತಾಳೆ. ಅಲ್ಲಿ ಅವಳಿಗೆ ಘೋರವಾದ ಅವಮಾನ ಆಗುತ್ತೆ. ಇದರಿಂದ ತಾಯಿಯು ತನಗೆ ಮತ್ತು ತನ್ನ ಗಂಡನಿಗೆ ಆದಂತಹ ಅವಮಾನವನ್ನು ತಾಳಲಾರದೆ ಅಲ್ಲೇ ಇರುವಂತಹ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣವನ್ನು ಬಿಡ್ತಾಳೆ. ಇದನ್ನು ನೋಡಿದಂತಹ ಪರಮೇಶ್ವರನು ಘೋರ ತಪಸ್ಸಿಗೆ ಇಳಿತಾನೆ. ಇನ್ನೊಂದು ಕಡೆ ಸತೀದೇವಿಯು ಪರ್ವತರಾಜರ ಮಗಳಾಗಿ ಜನಿಸ್ತಾಳೆ. ಆಗಲೂ ಕೂಡ ಪರಶಿವನನ್ನು ಪಡೆಯಬೇಕೆಂದು ಘೋರ ತಪಸ್ಸು ಮಾಡ್ತಾಳೆ, ಉಪವಾಸವನ್ನು ಆಚರಿಸ್ತಾಳೆ. ಸಾವಿರಾರು ವರ್ಷ ತೀವ್ರ ತಪಸ್ಸು ಉಪವಾಸ ಮಾಡುವುದರಿಂದ ತಾಯಿಯ ದೇಹವು ಕಪ್ಪು ಬಣ್ಣಕ್ಕೆ ತಿರುಗಿರುತ್ತೆ. ಅವಳ ತಪಸ್ಸಿಗೆ ಮೆಚ್ಚಿದಂತಹ ಪರಮೇಶ್ವರನು ತನ್ನ ಸತಿಯಾಗಿ ಅವಳನ್ನು ಸ್ವೀಕರಿಸ್ತಾನೆ. ನಂತರ ಅವಳ ಕಪ್ಪು ಬಣ್ಣವನ್ನು ಹೋಗಲಾಡಿಸಲು ಗಂಗಾ ನದಿಯಲ್ಲಿ ಅಭ್ಯಂಜನ ಸ್ನಾನವನ್ನು ಮಾಡಿಸ್ತಾನೆ. ನಂತರ ಅವಳು ಮೊದಲಿನ ಬಣ್ಣಕ್ಕೆ ತಿರುಗುತ್ತಾಳೆ. ಅವಳ ಪ್ರಕಾಶಮಾನವಾದಂತಹ ರೂಪಕ್ಕೆ ಅಂದಿನಿಂದ ಮಹಾಗೌರಿ ಅಂತ ಕರೆಯಲಾಗತ್ತೆ. ಇನ್ನೊಂದು ಕಥೆಯ ಪ್ರಕಾರ ದುರ್ಗಾದೇವಿಯ ಅವತಾರವಾದ ಕಾಳರಾತ್ರಿ ರೂಪದಲ್ಲಿ ರಾಕ್ಷಸರನ್ನು ಅಂದರೆ ರಕ್ತಬೀಜಾಸುರನನ್ನು ಸಂಹಾರ ಮಾಡ್ತಾಳೆ. ಆಕೆಯ ಕೋಪದಿಂದ ಅವಳ ಮೈ ಬಣ್ಣವು ಕಪ್ಪು ಬಣ್ಣಕ್ಕೆ ತಿರುಗಿರುತ್ತೆ.
ನಂತರ ಕಾಳಿ ಮಾತೆಯು ಬ್ರಹ್ಮನನ್ನು ಪೂಜಿಸ್ತಾಳೆ. ಆ ಪೂಜೆಯಿಂದ ಸಂತುಷ್ಟನಾದಂತಹ ಬ್ರಹ್ಮದೇವನು ಮಾನಸ ಸರೋವರದಲ್ಲಿ ಸ್ನಾನ ಮಾಡಲು ಸಲಹೆ ನೀಡ್ತಾನೆ. ಬ್ರಹ್ಮನ ಸಲಹೆಯಂತೆ ಮಾನಸ ಸರೋವರದಲ್ಲಿ ಸ್ನಾನ ಮಾಡಿದ ಮೇಲೆ ಅವಳ ಮೈ ಬಣ್ಣ ಮೊದಲಿನಂತೆ ಆಯಿತು ಅಂತ ಹೇಳಲಾಗುತ್ತೆ. ನವರಾತ್ರಿಯಲ್ಲಿ ಮಹಾಗೌರಿಯನ್ನು ಪೂಜಿಸುವುದರಿಂದ ದಾಂಪತ್ಯದಲ್ಲಿನ ಸಮಸ್ಯೆಗಳು ಪರಿಹಾರವಾಗುತ್ತವೆ. ತಾಯಿಯ ಕೃಪೆಯಿಂದ ಬಯಸಿದಂತಹ ಜೀವನ ಸಂಗಾತಿ ಪ್ರಾಪ್ತರಾಗುತ್ತಾರೆ. ಮಾತೆ ಗೌರಿಯನ್ನು ಪೂಜಿಸುವುದರಿಂದ ತೊಂದರೆಗಳು ದೂರವಾಗಿ ಪಾಪಗಳಿಂದ ಮುಕ್ತಿ ಸಿಗುತ್ತದೆ. ಸಂತೋಷ ಮತ್ತು ಸಮೃದ್ಧಿ ಮನೆಯಲ್ಲಿ ನೆಲೆಸಿ ಜೀವನ ಸುಖಕರವಾಗಿರುತ್ತದೆ. ಅಷ್ಟಮಿಯ ದಿನದಂದು ಕನ್ಯಾ ಪೂಜೆಗೂ ತನ್ನದೇ ಆದಂತಹ ವಿಶೇಷ ಮಹತ್ವವಿದೆ. ತಾಯಿಯನ್ನು ಅರಿಶಿನ ಕುಂಕುಮದಿಂದ, ಸಿಹಿ ತಿಂಡಿಗಳಿಂದ ಸಂತೃಪ್ತಿಪಡಿಸಬೇಕು. ಬಾಗಿನ ಕೊಟ್ಟು ಮಾಂಗಲ್ಯಾಭಿವೃದ್ಧಿಗಾಗಿ ಕೇಳಿಕೊಳ್ಳಬೇಕು. ನಂತರ ತಾಯಿಯ ಈ ಮಂತ್ರವನ್ನು ಪಠಿಸಬೇಕು. ಯಾ ದೇವಿ ಸರ್ವಭೂತೇಷು ಮಾ ಗೌರಿ ರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಓಂ ಮಹಾಗೌರ್ಯೈ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಗೌರಿ ರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಓಂ ಮಹಾಗೌರ್ಯೈ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಗೌರಿ ರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಓಂ ಮಹಾಗೌರ್ಯೈ ನಮಃ. ಇದನ್ನು ನೂರ ಎಂಟು ಬಾರಿ ಪಠಿಸಬೇಕು. ನಾನು ಹೇಳಿರುವಂತಹ ಮಾಹಿತಿಗಳು, ನನ್ನ ವಿಡಿಯೋ ಇಷ್ಟ ಆದರೆ ಪ್ರೀತಿ ಪಾತ್ರದೊಂದಿಗೆ ಹಂಚಿಕೊಳ್ಳಿ. ಮಹಾಗೌರಿಯ ಕಥೆಯನ್ನು ಕೇಳಿದಂತಹ ತಮ್ಮೆಲ್ಲರಿಗೂ ತಾಯಿ ಸನ್ಮಂಗಳ ಸಂತೋಷವನ್ನು ಉಂಟು ಮಾಡಲಿ. ಧನ್ಯವಾದಗಳು.